ಮಡಿಕೇರಿ ದಸರಾ ಜನೋತ್ಸವದ ಭಾಗವಾಗಿ ಮಂಗಳವಾರ ನಡೆದ 7ನೇ ವರ್ಷದ ಮಹಿಳಾ ದಸರೋತ್ಸವದಲ್ಲಿ ಮಹಿಳಾ ಶಕ್ತಿ ಅನಾವರಣವಾಯಿತು. ಗಾಂಧಿ ಮೈದಾನದಲ್ಲಿ ಎಲ್ಲಿ ನೋಡಿದರಲ್ಲಿ ಮಹಿಳೆಯರೇ ಕಂಡುಬಂದರು. ವಿಶೇಷವೆಂದರೆ ಎಸ್ಪಿ ರಾಮರಾಜನ್ ಅವರ ನಿರ್ದೇಶನದ ಮೇರೆಗೆ ಬಂದೋಬಸ್ತಿಗೆ ನಿಯೋಜನೆಗೊಂಡವರು ಕೂಡ ಮಹಿಳಾ ಪೊಲೀಸರೇ. ಇನ್ನು ಮಹಿಳೆಯರಿಂದ ಕಲಾ ಸಂಭ್ರಮ ಸಭಾಂಗಣ ತುಂಬಿ ತುಳುಕಿತ್ತು. ಸ್ಥಳಾವಕಾಶವಿಲ್ಲದೆ ಮಹಿಳೆಯರು ವಿಐಪಿ ಮತ್ತು ಪ್ರೆಸ್ ಗ್ಯಾಲರಿಯನ್ನು ಅತಿಕ್ರಮಿಸಿಕೊಳ್ಳಬೇಕಾಯಿತು. ಬಳಿಕ ಆಯೋಜಕರ ಮನವಿ ಮೇರೆಗೆ ಮಹಿಳೆಯರು ಹಿಂಭಾಗಕ್ಕೆ ತೆರಳಬೇಕಾಯಿತು. ದಿನದ ಅಂಗವಾಗಿ ಸ್ತ್ರೀಶಕ್ತಿ ಸಂಘಟನೆಗಳು ಮತ್ತು ಸಂಘ ಸಂಸ್ಥೆಗಳಿಂದ ವಿವಿಧ ಉತ್ಪನ್ನಗಳ ಪ್ರದರ್ಶನ ನಡೆಯಿತು. ಹೂ ಗಿಡಗಳು, ಉಪ್ಪಿನಕಾಯಿ, ಬಟ್ಟೆ ಬರೆ, ತಿಂಡಿ ತಿನಿಸು, ತರಕಾರಿ, ವೈನ್ ಇತ್ಯಾದಿಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಿತು.
ದಸರಾ ಸಂಸ್ಕೃತಿ ವತಿಯಿಂದ ಇಂದು 7ನೇ ವರ್ಷದ ಮಹಿಳಾ ದಸರಾ ನಡೀತಾ ಇದೆ. ಅದರಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಹಿಳೆಯರಿಗೋಸ್ಕರನೇ ಆಯೋಜಿಸಿದ್ದೀವಿ. ಅದರಲ್ಲಿ ಒಂದು ಅಜ್ಜಿಯೊಟ್ಟಿಗೆ ಮೊಮ್ಮಕ್ಕಳ ನಡಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಅಜ್ಜಿಗಳು ಮನೇಲಿರ್ತಾರೆ. ಈಗ ಅವರಿಗೊಂದು ಅವಕಾಶ ಕೊಡಬೇಕು ಅಂತ ನಾವು 60 ವರ್ಷ ಮೇಲ್ಪಟ್ಟವರಿಗೆ ಮೊಮ್ಮಕ್ಕಳೊಟ್ಟಿಗೆ ನಡಿಗೆಯನ್ನು ಇದು ಮಾಡಿದ್ದೀವಿ. ಹಾಗೆ ಒಂದು ಕಪ್ಪೆ ಜಿಗಿತ ಅಂತ ಹೇಳ್ಬಿಟ್ಟು ಸ್ಯಾರಿಗೆ ನಿಖರವಾದ ಬೆಲೆ ಹೇಳುವಂಥದ್ದು ಅದೊಂದು ಕಾಂಪಿಟೇಷನು, ಮೆಹಂದಿ ಹಾಕೋದು, ಮತ್ತು ಕೇಶ ವಿನ್ಯಾಸ, ಮತ್ತು ಬಲೂನಿಂದ ಗ್ಲಾಸ್ ಅಂತ ಹೇಳ್ಬಿಟ್ಟು ಅದೊಂದಿದು, ಮತ್ತು ಬಾಂಬಿಂದ ಸಿಟಿ ಅಂತ ಹೇಳ್ಬಿಟ್ಟು ಅದೊಂದು, ಮತ್ತು ಸಾಂಪ್ರದಾಯಿಕ ಉಡುಗೆ ತೊಡುಗೆ ಅಂತ ಹೇಳ್ಬಿಟ್ಟು ಅದನ್ನು ಒಟ್ಟು 12 ನಾವು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದೀವಿ.
ದಿನದ ಆಕರ್ಷಣೆ ಎಂಬಂತೆ ಮಹಿಳೆಯರು ವಿವಿಧ ಮೋಜಿನ ಸ್ಪರ್ಧೆಯಲ್ಲಿ ಪಾಲ್ಗೊಂಡರು. ಹೆಸರು ನೋಂದಾಯಿಸಿಕೊಳ್ಳಲು ನೂಕು ನುಗ್ಗಲೇ ಕಂಡುಬಂತು. ಬಾಂಬ್ ಇನ್ the city, ಸೀರೆಗೆ ಬೆಲೆ ಹೇಳುವುದು, ಸಾಂಪ್ರದಾಯಿಕ ಉಡುಗೆ, ಅಜ್ಜಿ ಜೊತೆ ಮೊಮ್ಮಕ್ಕಳ ನಡಿಗೆ, ಕಪ್ಪೆ ಜಿಗಿತ, ಬಟ್ಟೆ ಕಟ್ಟಿ ಮೇಕಪ್, ಮದರಂಗಿ ಸ್ಪರ್ಧೆಗಳು ಜನರ ಕಣ್ಮನ ಸೆಳೆದವು.
ಇವತ್ತು ನಮ್ಮ ಮಡಿಕೇರಿ ತಾಲೂಕಿನಲ್ಲಿ ಮಹಿಳಾ ದಸರಾ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮೊದಲನೇದಾಗಿ ಹೇಳುವುದೇನೆಂದರೆ, ತುಂಬ ತುಂಬ ಒಂದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ತುಂಬ ಹಲವಾರು ಕಾರ್ಯಕ್ರಮಗಳು ಇದೆ. ಆದ್ದರಿಂದ ಮಹಿಳೆಯರು ಮುಂದೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ತುಂಬ ಸಂತೋಷಕರವಾದ ವಿಷಯವಾಗಿದೆ. ಆದ್ದರಿಂದ ಎಲ್ಲರೂ ಸಹ ಇದರಲ್ಲಿ ಖುಷಿಯಿಂದ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹೌದು, ಬರೀ ಮನೆಯಲ್ಲಿ ಮನೆ ಕೆಲಸ ಅಂತ ಹೇಳಿ ಇರೋದ್ರಲ್ಲಿ ಒಂದು ಚೇಂಜಸ್ ನಮಗೆ ಅಂದರೆ ನಾಡ ಹಬ್ಬ ಆದಂಥ ದಸರಾ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೊಂದು ಕಾರ್ಯಕ್ರಮ ಇಟ್ಟಿದ್ದು ತುಂಬ ಸಂತೋಷದ ವಿಷಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ತುಂಬ ಖುಷಿ ಆಯಿತು. ಬರೀ ಮಹಿಳೆಯರು ಮನೆ ಒಳಗೆ ಮಾತ್ರ ಅಲ್ಲ, ಮನೆ ಅಡುಗೆ, ಮಕ್ಕಳು ಅಂಥದ್ದಲ್ಲ. ಇಲ್ಲಿ ಮಹಿಳೆಯರು ಎಲ್ಲ ಸ್ಟಾಲ್ಗಳಿಟ್ಟು ಸ್ಯಾರಿ ಮಾರೋದಾಗಿರ್ಬೋದು, ಸ್ಟೇಜಲ್ಲಿ ಒಂದು ಶೋ ಆಗಿರ್ಬೋದು, ಮಕ್ಕಳ ಒಂದು ಆಟ ಆಗಿರ್ಬೋದು, ಅದರ ಜೊತೆಗೆ ಅವರ ಅಜ್ಜಿ ಮೊಮ್ಮಕ್ಕಳ ಒಂದು ಬಾಂಡಿಂಗ್ ಎಂಥದ್ದು ಅಂತ ಹೇಳಿ ನಾವು ಇವತ್ತು ಸ್ಟೇಜಲ್ಲಿ ನೋಡಿದ್ವಿ. ನೋಡಿ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಮೆಹಂದಿ, ತುಂಬ ಜನ ಬಂದು ಮೆಹಂದಿ ಡಿಸೈನ್ ಹಾಕ್ತಾ ಇದ್ರು. ಅದ್ರ ಜೊತೆಗೆ ಕೇಶ ವಿನ್ಯಾಸ ಥರ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಮನೆ ಒಳಗೆ ಬಿಟ್ಟು ಆಚೆ ಬಂದಿದ್ದಾರೆ. ಮಹಿಳೆಯರು ಬರೀ ಅಡುಗೆ ಮನೆಗೆ ಸೀಮಿತ ಅಲ್ಲ ಅಂತ ಹೇಳಿ ಇವತ್ತು ತೋರಿಸಿದ್ದಾರೆ. ಹಾಗಾಗಿ ಮಹಿಳಾ ದಸರಾ ಇದು ಆಯೋಜನೆ ಮಾಡಿದ ಪ್ರತಿಯೊಬ್ಬರಿಗೂ.
ಬೆಂಗಳೂರಿನ ಕಲಾವಿದೆ ಹೇಮಾ ವಿನಾಯಕ್ ಅವರು ವೇದಿಕೆಯಲ್ಲಿ ಚಾಮುಂಡಿ ದೇವಿಯ ಚಿತ್ರ ಬಿಡಿಸಿ ಗಮನ ಸೆಳೆದರು. ಆದರೆ ಕೊಡಗಿನ ಮಹಿಳೆಯರ ಸಂಭ್ರಮದಲ್ಲಿ ಪದ್ಮಶ್ರೀ ಪುರಸ್ಕೃತೆ ರಾಣಿ ಮಾಚಯ್ಯ ಅವರನ್ನು ಸಮಿತಿ ಮರೆತೇ ಹೋಗಿದ್ದು ಉಲ್ಲೇಖನೀಯ. ಒಟ್ಟಿನಲ್ಲಿ ದಸರಾ ಕಾರ್ಯಕ್ರಮಗಳಿಗೆ ಇದ್ದ ವೀಕ್ಷಕರ ಕೊರತೆ ಅಪವಾದವನ್ನು ಮಹಿಳೆಯರೇ ನೀಗಿಸಿದರು. ವೇದಿಕೆಯಲ್ಲೂ ಮಹಿಳಾ ಗಣ್ಯರ ದಂಡೇ ಇತ್ತು. ಮಹಿಳಾ ದಸರಾದಲ್ಲಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದಿದ್ದ ಮಹಿಳೆಯರು, ಯುವತಿಯರು ಮತ್ತು ಮಕ್ಕಳು ಸಖತ್ ಎಂಜಾಯ್ ಮಾಡಿದಂತೂ ಸತ್ಯ.